ಡ್ರೆಸ್ಸು ಚೇಂಜ್ ಮಾಡ್ಕೊಂಬರ್ತೀನಂತ ಹೋದಾಕಿ ಅತ್ತಾಗ ಹೋದ್ಲಲ್ಲ, ಇನ್ನ ಬರ್ವಳ್ಳ. ನಾನು ನೋಡಿದ್ರು ಬೀರ್ ಕುಡಿಬೇಕಾಗೈತಿ ಮೊದ್ಲು, ಹಶು ಬೇರೆ ಆಗೈತಿ. ಹ್ಮ್. ಏ ರಾಕೇಶ, ಎದ್ದು ಬರ್ರಿ, ಊಟ ಮಾಡೋಣಂತ. ಆ, ಊಟ ನಂಗೇನ್ ಬೇಡ, ನಂಗೆ ಎಣ್ಣೆ ಇದ್ರೆ ಸಾಕು, ಎಣ್ಣೆ ಬೇಕು, ಎಣ್ಣೆ ಬೇಕು. ಹ್ಮ್ ಇವ್ರು ಅವಾಗ್ಲೇ ಕುಡ್ದು ಫುಲ್ ಫ್ಲಾಟ್ ಆಗ್ಯಾರ. ಏನಾರ ಮಾಡ್ಕೊಳ್ಳಿ, ನನ್ನ ಹಕ್ಕಿನ ಬರ್ವಲ್ದಲ್ಲ.
ನಿಖಿಲ್.
ಓ ಛೇ, ಈ ಡ್ರೆಸ್ ಯಾಕೆ ಹಾಕೊಂಡಿ? ನಾ ಇನ್ನೊಂದು ಕೊಟ್ಟಿದ್ನಲ್ಲ ಸ್ಲೀವ್ಲೆಸ್ಸು, ಅದು ಸಿಂಗಲ್ ಸ್ಟ್ರಾಪ್ ಇತ್ತಲ್ಲ, ಆ ಡ್ರೆಸ್ ರೆಡ್ ಕಲರ್ ಹಾಕೋಬೇಕಾಗಿತ್ತು ನೀನು ಇದ್ನ್ಯಾಗ ಹಾಕೊಂಬಂದಿ? ಇದು ಸುಮ್ಮನೆ ತಗೊಂಡಿದ್ದೆ, ಮ್, ಎಲ್ಲರ ನಾವು ಹೊರಗಡೆ ಹೋದ್ರು ಸುತ್ತಾಡಕ್ ಹೋದಾಗ ಅಂತ ಹೇಳಿ. ಅದ್ ಆ ಡ್ರೆಸ್ ಹಾಕೊಂಬೋಗು, ಅದು ಚೆನ್ನಾಗೈತಿ, ಇದು ಚೆನ್ನಾಗಿಲ್ಲ.
ಹ್ಮ್, ಇಲ್ಲಪ್ಪ, ನನಗಾಗಲ್ಲ. ಆ ಡ್ರೆಸ್ನಾಗ ಭಾಳ ಎಕ್ಸ್ಪೋಸ್ ಆಗುತ್ತಾ. ಹ್ಞೂ, ನನ್ನ ಕೈಲಾಗಲ್ಲ ಅದನ್ನ ಕೊಳಕ. ನಾನಿದು ಇದಾದ್ರೂ ಫುಲ್ ತೋಳೆಲ್ಲ ಐತಿ, ಅದು ಪೂರಾ ನನ್ನ ಕೈಲೆಲ್ಲ ಆಗಲ್ಲಪ್ಪ.
ಅದ್ರೊಳಗೆ ನೀ ಎಷ್ಟು ಚಂದ ಕಾಣ್ತಿದ್ದು ಗೊತ್ತೇನು? ಅದನ್ನ ಕಣ್ತುಂಬ ತುಂಬ್ಕೋಬೇಕು ಅಂತ ನಾನಂದ್ರೆ ನೀನು ಆಯಿತು, ಮತ್ತೆ ನಾ ಹೇಳಲ್ಲ. ಸರಿ, ಆಮ್, ನಾವಿಬ್ರು ಅವರು ಇವಾಗ ಫ್ರೆಂಡ್ಸ್ ಯಾರೂ ಬರಕತ್ತಿಲ್ಲ.
ಹಾಂ, ಫ್ರೆಂಡ್ಸ್ ಯಾರು ಬರಕತ್ತಿಲ್ಲ? ನೀವೇ ಹೇಳಿದ್ರಿ ಪಾರ್ಟಿ ಐತಿ, ಫ್ರೆಂಡ್ಸ್ ಎಲ್ಲ ಬರ್ತಾರಂತೇಳಿ. ನೋಡ್ರಿ, ಅವ್ರು ನಿಮ್ಮ ಫ್ರೆಂಡ್ಸ್ ಹೆಂಗ್ ಕುಡಿದು ಟೈಟಾಗಿ ಮಲ್ಕೊಂಡಾರಲ್ಲಿ.
ಹಾ, ಅದ ನಂಗೂ ಗೊತ್ತಾಗೋಲ್ದಪ್ಪ. ಇವ್ರಿಬ್ರ ಹೇಳಿದ್ರು ಪಾರ್ಟಿ ಅಂತ ಹೇಳಿ, ನಾನು ಎಲ್ಲ ಬರ್ತಾರ ಲೇಡೀಸ್ ಅಂತ ಹೇಳಿಲ್ಲ ನಿನಗ, ಅದಕ್ಕ ನಿನ್ನೂ ಕರ್ಕೊಂಬಂದೆ. ಇಲ್ಲಿ ನೋಡಿದ್ರೆ ಇವ್ರಿಬ್ರ ಹಿಂಗ ಕುಡ್ದು ತೂರಾಡಕತ್ತಾರ. ಕೇಳಿದ್ರ ನಂಗೆ ಗೊತ್ತಿಲ್ಲ ಅನ್ನಕತ್ತಾರ ಈಗ. ಅದಕ್ಕೆ ಏನ್ ಮಾಡ್ಬೇಕು? ಒಂದು ಕೆಲಸ ಮಾಡೋಣ, ಬಂದ್ಬಿಟ್ಟಿವಿ ಹೆಂಗು, ಸ್ವಲ್ಪ ಇಬ್ರು ನಾವಿಬ್ರು ಟೈಮ್ ಸ್ಪೆಂಡ್ ಮಾಡೋಣ. ನಿನ್ನ ಬಗ್ಗೆ ನಾನು, ನನ್ನ ಬಗ್ಗೆ ನೀನು, ಆ, ಕುತ್ಕೊಂಡು ಮಾತಾಡೋಣ ಸ್ವಲ್ಪ. ಹ್ಞೂ, ಆಮೇಲೆ ಒಂದು ನಾಲ್ಕು ಗಂಟೆ ಸುಮಾರು ಹಂಗೆ ನಿನ್ನ ಮನೆ ಹತ್ರ ಬಿಟ್ಬಿಡ್ತೀನಿ. ತೀರಾ ಈ ಕತ್ಲಾಗ ಹೋದ್ರೂ ಚಲೋ ಆಗಲ್ಲಲ್ಲ, ಅದಕ್ಕೆ.
ಹೌದಾ? ಅಹ್, ಅಯ್ಯೋ.
ಯಾಕೆ, ಏನಾತು? ಅಷ್ಟಕ್ಕೊಂದು ಯಾಕೆ ಫೀಲ್ ಮಾಡ್ಕೋತಿ? ಏನಾಗಲ್ಲ. ನಿನಗೆ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ಸರಿ, ಈಗಲೇ ಕರ್ಕೊಂಡೋಗಿ ಬಿಡ್ತೀನಿ. ಅವರಿಬ್ರು ಅಂತೂ ಕೂಡ ಟೈಟ್ ಆಗ್ಯಾರ ಬಿಡು. ಈಗ ಅವ ಅಂತೂ ಒಬ್ಬ ಅಲ್ಲೇ ಮಕ್ಕೊಂಡಾನ, ಇನ್ನೊಬ್ಬವನು ಯಾವ ಮಕ್ಕೋತಾನೇನೋ ಗೊತ್ತಿಲ್ಲ. ಸರಿ ಬಾ, ನೀನು ಬಿಟ್ಬಿಟ್ಟು ನಾನು ಹೋಗ್ತೀನಿ ಮನೆಗೆ. ಇನ್ನೇನೈತಿ, ಯಾವ ಪಾರ್ಟಿನೂ ಇಲ್ಲ, ಏನೂ ಇಲ್ಲ.
ಆಯಿತು ಸರಿ, ಸ್ವಲ್ಪ ಸ್ವಲ್ಪ ಹೊತ್ತು ಇರೋಣ. ನೀವು ಹೇಳೋದು ನಿಜಾನ, ಇಷ್ಟಿಷ್ಟೊತ್ತಿನಾಗೆಲ್ಲ ಹೋದ್ರೆ ಚಲೋನೂ ಇರಲ್ಲ. ಒಂದು ಮೂರು ಗಂಟೆಗೆ ಇಲ್ಲಿ ಬಿಟ್ಬಿಡೋಣ. ಈಗ ಎಷ್ಟಾಗೈತಿ? ಒಂದು ಗಂಟೆ ಆಗೈತಾ? ಸರಿ, ಒಂದು ಮೂರು ಗಂಟೆಗೆ ನಾವು ಇಲ್ಲಿ ಬಿಟ್ಬಿಡೋಣ, ನಾಲ್ಕು ಗಂಟೆಗೆ ಹೋಗ್ಬಿಡ್ತೀವಿ. ನಮ್ಮ ಅಜ್ಜಿ ಐದಕ್ಕೆಲ್ಲ ಎದ್ದೇಳುತ್ತಾ, ಅವ್ರು ಎದ್ದು ಒಂದೊಂದ್ಸರಿ ಓಡಾಡ್ತಿರ್ತಾರೆ ಹೊರಗೆ. ಅದಕ್ಕೆ ಹ್ಞೂ ಆ ಮನೆಗೆ ಇರ್ತಾರಂದ್ರೂ ಬಂದ್ಬಿಡ್ತಾರೆ. ನನ್ನ ಅಷ್ಟೊತ್ತಿಗೆ ಬಿಟ್ಬಿಡ್ರಿ.
ಹಾಗೆ ಮಾಡೋಣ. ಹ್ಞೂ, ಬೇಕಿದ್ರೆ ನಿಂಗೆ ಕಂಫರ್ಟ್ ಆಗಲ್ಲ ಅಂದ್ರೆ ಕಂಫರ್ಟಬಲ್ ಡ್ರೆಸ್ಸೇ ಹಾಕೊಂಡು ಬಾ. ನಿನಗೇನು ಕಂಫರ್ಟು ಅದು ಪರವಾಗಿಲ್ಲ.
ಹಾಂ, ಅದು ಇನ್ನೊಂದು ತಗೊಂಡು ಬಂದಿರಲ್ಲ, ಅದನ್ನ ಹಾಕೊಂಡು ಬರಲಾ? ಅದ್ರೊಳಗೆ ಒಂದಿಷ್ಟು ಫೋಟೋ ತಗೊಳೋಣ, ಒಂದಿಷ್ಟು ರೀಲ್ಸ್ ಮಾಡೋಣ. ಅದು ಭಾಳ ಚೆನ್ನಾಗೈತೆ ಡ್ರೆಸ್ಸು. ಹ್ಞೂ.
ಹ್ಞೂ, ಆದ್ರೆ ಲಘು ಬರ್ಬೇಕಾ, ಸುಮ್ಮನೆ ಟೈಮ್ ಸ್ಪೆಂಡ್ ಮಾಡಂಗಿಲ್ಲ. ಹ್ಞೂ, ಹೋಗಿ ಬೇಗ ಹೋಗು, ಬೇಗ ಬಾ.
ಇಲ್ಲಿ ಬೇಡ, ನಾ ಅವರಿಬ್ಬರು ಇದಾರೆ, ನಮಗೆ ಡಿಸ್ಟರ್ಬ್ ಆಗುತ್ತಾ. ಅಲ್ಲಿ ಕುತ್ಕೊಂಡು ಮಾತಾಡೋಣ. ಹ್ಞೂ, ಬರ್ರಿ, ನಾನು ಕಾಯ್ತಿರ್ತೀನಿ.
ಹ್ಞೂ ಸರಿ ಆಯಿತು, ನಡಿ. ಆಮೇಲೆ ಆ ಸನ್ಗ್ಲಾಸ್ ತೆಗೆದ್ಬಿಡು. ರಾತ್ರಿ ಹೊತ್ತಿನ ಸನ್ಗ್ಲಾಸ್ ಹಾಕಿದ್ರೆ ನಗ್ತಾರ ಜನ. ಹ್ಞೂ.
ಆ, ನೀವೇ ಅಲ್ಲ ತಂದಿದ್ದು, ಅದಕ್ಕೆ ನಿಮಗೆ ಹಾಕೊಂಡು ತೋರ್ಸಕ್ಕೆ ತಗೊಂಡು ಬಂದೆ. ಸರಿ ಬನ್ನಿ.
ಅಲ್ಲ, ಬೇರೆ ಡ್ರೆಸ್ ಹಾಕೊಂಬರ್ಬೇಕಿತ್ತಿಲ್ಲ, ಇದನ್ನೇ ಯಾಕೆ ಹಾಕೊಂಬಂದಿ?
ಅಯ್ಯೋ ಹಂಗಲ್ಲ, ಅಂದ್ರ ಬಡ ಬಡ ಹೋಗಕ್ ಬರೋದು, ಮತ್ತೆ ಮತ್ತೇನ್ರ ತಡ ಆತಂದ್ರ ಮತ್ತೆ ನಾ ಬ್ಯಾರೆ ಡ್ರೆಸ್ ಹಾಕೊಂಡು ಕುತ್ಕೊಂಡ್ರೆ ಬೆಳಕು ಹರಿದೋಗ್ಬಿಡ್ತೈತಿ. ಅದಕ್ಕೆ ಆ ಡ್ರೆಸ್ ಹಾಕೊಂಡು ನಮ್ಮ ಮನೆಗೆ ಹೋಗಕ್ ಆಗಂಗಿಲ್ಲ, ಅದಕ್ಕೆ ಇದನ್ನ ಹಾಕೊಂಬಂದೆ.
ಹ್ಞೂ ಸರಿ ಆಯಿತು. ತಗೋ ಜ್ಯೂಸು ಕುಡಿತೀಯೇನ?
ಹ್ಮ್, ಬೇಡ, ಅದು ಯಾಕೋ ಒಂಥರ ಆಯ್ತಲ್ಲ.
ಏ ಸ್ಪ್ರೈಟ್ ಇದು, ಬೇರೆ ಏನೂ ಅಲ್ಲ. ಅಯ್ಯೋ ಕರ್ಮ. ಸರಿ, ನಿಂಗೆ ಬೇಡಲ್ಲ ಬಿಡು, ನಾ ಕುಡಿತೀನಿ.
ಹ್ಮ್ ಸರಿ ಕುಡಿ. ಕರೆನ ಸ್ಪ್ರೈಟ್ ಅಲ್ಲ?
ಅಮ್ಮ ತಾಯಿ, ನಿನಗೆ ಡೌಟ್ ಇದ್ರ ಕುಡಿಬೇಡ, ನಾ ಕುಡಿತೀನಿ ಆಯಿತಾ? ಏನೋ ಟೈಮ್ ಪಾಸ್ ಮಾಡೋಕೆ ಏನಾರು ಕುಡಿಬೇಕು ತಿನ್ನಬೇಕು ಅನ್ನಿಸ್ತು, ಅದಕ್ಕೆ ಸ್ಪ್ರೈಟ್ ಕುಡಿಯಕತ್ತಿದ್ದೆ. ಸರಿ, ನಿಂಗೆ ಇಷ್ಟ ಇಲ್ಲ ಅಂದ್ರೆ ಬಿಡು.
ಹ್ಮ್, ಇಲ್ಲ ಇಲ್ಲ ಕೊಡ್ರಿ. ಹ್ಮ್ ಒಂಥರ.
ಚಲೋ ಐತೆ ಹೌದಿಲ್ಲ?
ಹ್ಮ್ ಭಾಳ ಚಲೋ ಐತಿ. ಏನಿದು?
ಹೇಳಿದ್ನಲ್ಲ ಸ್ಪ್ರೈಟ್ ಅಂತ ಹೇಳಿ, ಸ್ಪ್ರೈಟ್ ಕುಡಿಯಕತ್ತಿದ್ನ, ನೀ ಬಂದೆಲ್ಲ ಹಂಗ ನಿನಗೂ ಒಂದು ಗ್ಲಾಸ್ ತೊಗೊಂಡೆ. ನಾನೊಂದು ಗ್ಲಾಸ್ ತೊಗೊಂಡು ಬರ್ತೀನಿ ತಡಿ.
ನಂಗೆ ಇನ್ನೊಂದು ಗ್ಲಾಸು. ಹ್ಞೂ.
ಹ್ಞೂ ಓಕೆ, ತೊಗೊಂಬರ್ತೀನಿ.
ಹ್ಮ್. ನಾನು ಸ್ಪ್ರೈಟು ಸೆವೆನ್ ಅಪ್ಪು ಎಲ್ಲ ಕುಡ್ದೀನಿ, ಈ ಥರ ಟೇಸ್ಟ್ ಇರಲಿಲ್ಲಲ್ಲ. ನಂಗೆ ಯಾಕೋ ತಲೆ ತಿರುಗ್ತೈತಲ್ಲ. ಹ್ಞೂ ನಿಖಿಲ್, ನೀವು ಯಾಕೆ ಇಬ್ರಿಬ್ರ ಇಬ್ರಿಬ್ರು ಕಾಣಕತ್ತೀರಿ?
ಹ್ಞೂ, ಒಂದು ಪೆಗ್ ರಮ್ಗೆನ ಈಕಿ ತಲೆ ಗಿವ್ ಒಂದೋಗೈತಿ. ಹ್ಞೂ ಸರಿ, ಆಮ್, ಹಂಗೇನಿಲ್ಲಲ್ಲ. ಸರಿ ಬಾ, ಸ್ವಲ್ಪ ರೆಸ್ಟ್ ಮಾಡು, ಸರಿ ಹೋಗುತ್ತಾ. ಬಾ ರೂಮಿಗೆ ಹೋಗೋಣ ಬಾ.
ನಾನು ಬರಲ್ಲ, ನಂಗೆ ಇನ್ನೂ ಒಂದು ಜ್ಯೂಸ್ ಬೇಕು. ಭಾಳ ಟೇಸ್ಟ್ ಐತಿದ್ದು. ನಾನು ರೂಮಿಗೆ ಬರಲ್ಲ, ನಾಲ್ಕು ಗಂಟೆವರೆಗೂ ಇಲ್ಲೇ ಟೈಮ್ ಪಾಸ್ ಮಾಡೋಣ.
ಆಮ್, ಹಂಗಂದ್ರೆ ಅಲ್ಲ, ನಿಂಗೆ ಇಬ್ರಿಬ್ರು ಮೂರು ಮೂರು ಮಂದಿ ಕಾಣಕತ್ತೀನಲ್ಲ ನಾನು, ಅದಕ್ಕೆ ಸುಮ್ಮನೆ ರಿಸ್ಕ್ ಯಾಕ? ಒಂದು ಸ್ವಲ್ಪ ನೀನು ನಿದ್ದೆ ಮಾಡಿದ್ರೆ ಸರಿ ಹೋಗ್ತಿದ್ದಿ ಅದಕ್ಕೆ. ಹ್ಞೂ ತಾ ಇಲ್ಲಿ ಆ ಗ್ಲಾಸ್ ತಾ, ರೂಮ್ಗೆ ಹೋಗೋಣ. ಹ್ಞೂ.
ಹ್ಮ್ ಆಯ್ತು, ಹೋಗೋಣ.
ಹ್ಮ್, ಬಾ. ಮತ್ತು ನೀ ಜಾಸ್ತಿ ಏನಾರ ಕುಡ್ದಿ ಅಂದ್ರ ನಾನು ನಿನ್ನನ್ನು ಹೊತ್ಕೊಂಡು ಹೋಗ್ಬೇಕಾಗತ್ತೆ ಮತ್ತೆ ನಿಮ್ಮ ಮನೆಗೆ. ಇಲ್ಲದೆ ಇರೋ ರಿಸ್ಕ್ ಎಲ್ಲ ನಾನಾ ತಗೊಂಡಂಗ. ಅಂಥವೆಲ್ಲ ನಾ ಮಾಡಲ್ಲ, ಒಂದ ಪೆಗ್ಗ ಸಾಕು. ಬಾ ಬಾ, ರೂಮ್ಗೆ ಹೋಗೋಣ ಬಾ. ಬೆಳಗ್ಗೆ ನಾಲ್ಕು ಗಂಟೆಗೆ. ನಿಹಾರಿಕಾ, ನಿಹಾರಿಕಾ, ಎಚ್ಚರ ಮಾಡ್ಕೋ, ನಿಮ್ಮ ಮನೆ ಬಂದೈತಿ ನಿಹಾರಿಕಾ.
ಹ್ಮ್ ನಾನು ಅಲ್ಲ ಮಕ್ಕೊಂತೀನಿ.
ಆಯ್ತಾಯ್ತು, ಎಲ್ಲರ ಮಲ್ಕೋ. ಸದ್ಯಕ್ಕ ಈಗ ಇಲ್ಲಿ ನೀನು ಬಿಟ್ಟು ಹೋಗಿರ್ತೀನಿ, ನಿಂಗೆ ಎಚ್ಚರ ಆದ್ಮ್ಯಾಗ ಒಳಗೆ ಹೋಗಿ ಮಲ್ಕೋ. ಹ್ಞೂ, ಬಾಯ್ ನಿಹಾರಿಕಾ. ಯಪ್ಪ, ಹೆಣಬಾರ ಹೆಂಗೆ ಬಿದ್ದಾಳ ನೋಡು. ಹಾಂ, ಕುಡ್ದಿರೋದು ಒಂದು ಪೆಗ್ಗು, ಆಡಕತ್ತಿರೋದು ನೋಡಿದ್ರೆ ಏನೊಂದು ನಲ್ವತ್ತು ಬಾಟ್ಲ್ ಎತ್ತಾಳ ನಂಗೆ ಮಾಡ್ತಾಳೆ. ಹ್ಞೂ, ಬಾಯ್ my dear ಚಿನ್ನ, ಬಾಯ್.
ಎಷ್ಟಾತಪ್ಪ ಟೈಮ್? ಏನೋ ಹೊರಗೆ ಸಪ್ಪಳಾಗುತ್ತಲ್ಲ. ಇವ್ರು ಬಿದ್ದಿರೋದ್ ನೋಡು, ಒಳ್ಳೆ ದನ ಬಿದ್ದಂಗೆ ಬಿದ್ದಾರ. ಹ್ಮ್ ರೀ ರೀ.
ಲೇ, ಒಟ್ಟ ನೆಮ್ಮದಿಯಾಗಿರಕ ಬಿಡಲ್ಲ ಅಲ್ಲಿ. ಬಕ್ಕಾಟ ಅಷ್ಟೇ ಟೈಮು. ಯವ್ವ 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 ಯವ್ವ.
ಅಲ್ಲಿ ಹೊರಗ ಏನೋ ಸಪ್ಪಳಾಕತೈತಿ, ಒಂದಿಟ್ಟು ಏನಂತ ಹೋಗಿ ನೋಡ್ತೀರೇನ? ಏನ್ ಇಲ್ಲೇ ಕುಂದಿರ್ತೀರಾ?
ಯಾರ್ಲಿ ಯವ್ವ, ಯಾರು ಎದ್ದು ಕಸ ಪಸ ಅಂತಿರ್ತಾರ ಬಿಡು. ಹಳ್ಳಿ ನಮ್ದು ಲಘು ಎತ್ತರ ಎಲ್ಲಾರು ನಿನ್ನಂಗ ಎಂಟಕ್ಕೆ ಎತ್ತರ ಅಂತ ಮಾಡಿ ಏನೆ?
ಎದ್ದೋಗ್ ನೋಡ್ರಿ, ಮೊದ್ಲ ಕಾಳ್ರ ಬಂದಾರ ಊರಾಗ ಅಂತಂದು ಎಲ್ಲಾ ಕಡೆ ಹಬ್ಸ್ಯಾರ. ನೀವೊಬ್ರು ರೀ, ನಾನ ಹೋಗಿ ನೋಡ್ತೀನಿ ತಡಿ. ಅಯ್ಯಯ್ಯನ, ಈಕಿ ನಿಹಾರಿಕಾ ಒಳ ಮಕ್ಕೊಂಡಿದ್ಲಲ್ಲ, ಅದ್ ಯಾವಾಗ ಬಂದ ಅಂಗಳದ ಮಕ್ಕೊಂಡ್ಲ? ನಿಹಾರಿಕಾ, ಏ ನಿಹಾರಿಕಾ, ನಿಹಾರಿಕಾ! ಏನವ ಮಕ್ಕೊಳಕ ಬಿಡಲ್ಲಲ್ಲ, ಇನ್ನೂ ಸ್ವಲ್ಪ ಮಲ್ಕೋತೀನಿ ಬಿಡು. ಹ್ಮ್ ಯವ್ವ, ಏನೋ ವಾಸನೆ ಬರ್ತಾವ ಈಕಿ. ಏನ ಏನ್ರ ಔಷಧಿ ಔಷಧಿ ಏನ್ರ ಕುಡ್ದಾಳ ಇಬ್ರು ಜಗಳ ಮಾಡ್ಕೊಂಡು? ಲೇ ಲೇ ನಿಹಾರಿಕಾ, ಲೇ, ಏನ್ರ ಎಣ್ಣೆಗೂ ಇದಕ್ಕ ಹತ್ತಿ ಗುಡೆ ಔಷಧಿ ಏನ್ರ ತಗೊಂಡು, ಏನ್ ಔಷಧಿ ಏನ್ರ ತಗೊಂಡು ಏನ? ಏಯ್, ವಿಷ ಪಶತು ಕುಡ್ದಿ ಏನಲ್ಲಿ ಜಗಳ ಮಾಡ್ಕೊಂಡು ಇಬ್ರು? ಹೆಂಗ ವಾಸನೆ ಬರ್ತಲ್ಲ ನಿನ್ನ ಬಾಯಾಗಿದ್ದ ಲೇ. ನಾನೇ ಕೆಣ್ಣಿ ಕುಡಿಲಿ, ನಂಗೇನು ಕರ್ಮ ಐತೆ. ಆ ನಾನು ಜ್ಯೂಸ್ ಕುಡ್ತೇನೆ ಅಷ್ಟ. ನಂಗೆ ಅವ್ವ ಮಕ್ಕೊಂತೀನಿ ಬಿಡು. ಅಯ್ಯಯ್ಯ, ಈಕಿ ಏನು ಬಂದಿದ್ದಿದ್ದ? ಬಹುಶಃ ನಿದ್ದೆ ಗಣಗದಾಳ. ಏನಾರ ಆತನ ಜೊತೆ ಜಗಳ ಮಾಡ್ಕೊಂತ ಬಂದು ಇಲ್ಲಿ ಕೂತ್ಕೊಂಡಿದ್ಲ ಏನ, ಮಕ್ಕೊಂಡಾಗದಾಳ. ಹೋಗಿ ಮೊದಲು ಒಳಗೆ ಕರ್ಕೊಂಡೋಗಿ ಮಲಗಿಸ್ತೀನಿ, ಆಮೇಲೆ ಏನು ಮಾಡ್ಬೇಕಂತ ನೋಡೋಣ. ಯಾರ್ದಾರ ಮರ್ಯಾದೆ ತೆಗೆದಿಡೋದಿದೆ. ವಯಸ್ಸಿಗೆ ಬಂದಿರಕ್ಕಾಗಿ ಚಂದಾಗ ಒಳ ಮಕ್ಕಳದ್ ಬಿಟ್ಟು ಒಂದ ಬಂದಿಲ್ಲ ಹೊರ ಮಕ್ಕೊಂಡತ್ ನೋಡ. ಇದ್ರದ್ದು ಏನಂತೀನಿ, ಬಾರ್ಲ್ ಬೀಳಿ. ಏ ನಿನ್ನ ಲೇ, ಎದ್ದಳ, ಎದ್ದು ಬಾ, ಒಳ ಮಕ್ಕೊಂತೆ ಅಂತ. ಲೇ ನಿಹಾರಿಕಾ, ಮರೀದಿ ತೆಗಿಬೇಡ, ನಿಮ್ಮ ಮಮ್ಮಿ ಏನಾರ ನೋಡಿದ್ಲಂದ್ರ ನನ್ನ ನೀನಿಲ್ಲ, ನನ್ನ ಹೊತ್ತು ಹುರಿತಾಳ. ಬಾ, ಎದ್ದು ಬಾ ಮರೀದಿದ್ದ. ಯವ್ವ ತಾಯಿ, ಇರ ಬರ ಮರ್ಯಾದಿನ ತೆಗಿಬೇಡ. ನಿನಗೆ ಏನಾಗೈತ್ಲಿ ನಿಹಾರಿಕಾ, ಹಂಗ್ಯಾಕ್ ಮಾಡಕತ್ತೀನಿ?
ನಂಗೆ ಜ್ಯೂಸ್ ಇನ್ನೂ ಸ್ವಲ್ಪ ಬೇಕು, ನಾ ಮಕ್ಕೊಂತೀನಿ ಬಿಡು. ಯಾ ಜ್ಯೂಸ್ಲಿ? ಏನು ಮಾತಾಡಕತ್ತಿಲ್ಲ ಏನಿ ಹರಿಕಾ? ರೀ, ಏ ರೀ, ಇದು ಒಂದು ಗಂಡ ದಂಡ ಪಿಂಡ ರೀ.
ಹೋ, ಏನು ಎದಕ್ಕೆ ಹಂಗೆ ಕೂಗ್ಯಾಡಕತ್ತಿ? ಏನಾಗೈತಿ ನೋಡ, ಈಗಿನ ಪೋಣೆ ನಾಲ್ಕಾಗೈತಿ, ನಾ ಇನ್ನೂ ಸ್ವಲ್ಪ ಮುಕ್ಕೊಂತೀನಿ, ನನ್ನ ಜೀವ ತಿನ್ಬೇಡ. ಏನ್ ನಿಂದು ಸಮಸ್ಯೆ ಏನು? ಈಗ ಯಾಕೆ ಲೈಟ್ ಹಚ್ಚಿ? ಈಕೆ ಕಿಲ್ ಮುಕ್ಕೊಂಡಾಳ? ಆಕೆ ಕೋಣೆ ಮಕ್ಕೊಂಡಿದ್ಲಲ್ಲ, ಏನಾತ? ಹಂಗೆ ಕಿಡ್ಕೊಂಡಿಕಿನ?
ಅಯ್ಯೋ ನಿಮ್ಮ, ನೋಡ್ರಿ ಇಲ್ಲಿ ಜ್ಯೂಸು ಜ್ಯೂಸು ಅನ್ನಕತ್ತಾಳ, ಏನೇನ ಮಾತಾಡಕತ್ತಾಳ. ಆಮೇಲೆ ಆಕಿ ಬಾಯಾಗಿದ್ದ ಹೆಂಗ ಕೆಟ್ಟ ವಾಸನೆ ಬರಕತ್ತೈತಿ. ಏನ ಏನದು ನೋಡ್ರಿ ಒಂದಿಟ್ಟು.
ಹೌದಾ, ವಾಸನೆ ಬರುತ್ತದ?
ಹ್ಞೂ, ನಾನು ಏನಾರ ಅವರಿಬ್ರು ಈ ಕೆಲೆ ಹೊಕ್ಕಿನಂದ್ಲ, ನಾವು ಕಳಿಸ್ಲಿಲ್ಲಲ್ಲ, ಜಗಳ ಗಿಗಳ ಆಡಿ ಏನಾರ ಎಣ್ಣೆ ಪಣ್ಣಿ ಕುಡ್ದಾಳನ, ಗಿಡಕ್ಕೆ ಕುಡಿಯೋದು ಔಷಧಿ ಅಂತ ಅನ್ಕಂಡೆ ನಾನು. ಅದಕ್ಕೆ ಗಾಬರಿ ಆತಯಪ್ಪ ನನಗೆ. ಆಮೇಲೆ ಹೇಗೆ ಮಾತಾಡಕತ್ತಾಳ, ಕುಡ್ದಾರ ಮಾತಾಡ್ದಂಗೆ ಮಾತಾಡಕತ್ತಾಳ.
ಹಾ, ಹೌದಾ? ಸರಿ, ಇಲ್ಲೊಂದಿಟ್ಟು. ಏಯ್, ಕುಡ್ದಾರಂಗ್ ಮಾತಾಡಕತ್ತಿಲ್ಲ, ಕುಡ್ದ ಮಾತಾಡಕತ್ತಾಳ, ಕುಡ್ದಾಳ. ರಮ್ ಇದು, ರಮ್ಮಿನ ವಾಸನೆ ಇದು.